ಸೋಷಿಯಲ್ ಮೀಡಿಯಾದಲ್ಲಿ ಅಲ್ಲೊಂದು ಇಲ್ಲೊಂದು ಪ್ರಮೋಷನ್ ಮಾಡ್ತಾ ಜೀವನ ಸಾಗಿಸ್ತಿದ್ದ KipiKeerthi ಅನ್ನೋ ಅಮಾಯಕಿ ಯುವತಿಗೆ ಮೋಸ ಮಾಡಿದಾನೆ ತಲೆಮಾಸಿದ ಹುಡುಗ. ಸೋಷಿಯಲ್ ಮೀಡಿಯಾ ಸ್ಟಾರ್ ಕಿಪ್ಪಿ ಕೀರ್ತಿಗೆ ಸಂಕಷ್ಟ, ನಂಬಿಸಿ ಕೈಕೊಟ್ಟು ಬ್ಲ್ಯಾಕ್ ಮೇಲ್ಗೆ ಇಳಿದ ಪ್ರಿಯಕರ. ಖಾಸಗಿ ಫೋಟೋ ಇಟ್ಕೊಂಡು ಬ್ಲ್ಯಾಕ್ ಮೇಲ್ ಮಾಡ್ತಾನಂತೆ ದರಿದ್ರದವನು. ಸೋಷಿಯಲ್ ಮೀಡಿಯಾ ಸ್ಟಾರ್ ಕಿಪ್ಪಿ ಕೀರ್ತಿಗೆ ಸಂಕಷ್ಟ, ನಂಬಿಸಿ ಕೈಕೊಟ್ಟು ಬ್ಲ್ಯಾಕ್ ಮೇಲ್ಗೆ ಇಳಿದ ಪ್ರಿಯಕರ. ಖಾಸಗಿ ಫೋಟೋನ ಇಟ್ಕೊಂಡು ಬ್ಲ್ಯಾಕ್ ಮೇಲ್ ಆರೋಪ ಮಾಡ್ತಿದ್ದಾರೆ KipiKeerthi. ಪ್ರಿಯತಮನ ವಿರುದ್ಧ ತಿರುಗಿ ಬಿದ್ದ ರೀಲ್ಸ್ ರಾಣಿ KipiKeerthi. ಲವರ್ ಮುತ್ತು ಮತ್ತು ಸ್ನೇಹಿತ ದಚ್ಚು ವಿರುದ್ಧ KipiKeerthi ದೂರು ದಾಖಲು ಮಾಡಿದ್ದಾರೆ. ಬೆಂಗಳೂರಿನ ಬ್ಯಾಡರಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಕಂಪ್ಲೇಂಟ್ ದಾಖಲಾಗಿದೆ. ನನ್ನ ಖಾಸಗಿ ಫೋಟೋಗಳನ್ನ ಇಟ್ಕೊಂಡು ಬ್ಲ್ಯಾಕ್ ಮೇಲ್ ಮಾಡ್ತಾನೆ, ಇಬ್ಬರು ಫೋಟೋ ವಿಡಿಯೋ ಹಂಚಿಕೊಂಡು ಬ್ಲ್ಯಾಕ್ ಮೇಲ್. ಲವ್ವರ್ ಮುತ್ತು ಮತ್ತು ಸ್ನೇಹಿತ ದಚ್ಚುಗೆ ಪೊಲೀಸರ ಡ್ರಿಲ್ಲು. ಮತ್ತೆ ಈ ರೀತಿ ಮಾಡಬೇಡಿ ಎಂದು ಬುದ್ಧಿ ಹೇಳಿದ ಖಾಕಿ. ಮುಂದೆ ಏನು ಮಾಡ್ತಾರೆ ರೀಲ್ಸ್ ರಾಣಿ KipiKeerthi? Social media star Kippi ಕೀರ್ತಿಗೆ ಸಂಕಷ್ಟ ಎದುರಾಗಿದೆ. ಪಾಪ ಆ ಹೆಣ್ಣು ಮಗಳು, ಆ ಹೆಣ್ಣು ಮಗಳು ಸಿಂಗಲ್ ಪೇರೆಂಟು, ತಾಯಿಯ ಆಸರೆಯಲ್ಲಿ ಬೆಳೀತಾ ಇರುವಂತಹದ್ದು. ಆ ಹಿಂದೆ ನಿಂತವನು ನೋಡು ಕಪಿ ಥರ, ಅವನು ಸ್ನೇಹಿತನ ಸೋಗಿನಲ್ಲಿ ಪ್ರೀತಿ ಮಾಡ್ತೀನಿ ಅಂತ ಹೇಳಿ ನಂಬಿಸಿ ಆ ಹೆಣ್ಣುಮಗಳು ಎಲ್ಲಿಗೆ ಹೋಗ್ತಾಳೋ ಅಲ್ಲಿ ಕರ್ಕೊಂಡು ಹೋಗ್ತಾ ಇತ್ತು, ಕೈ ಹಿಡ್ಕೊಂಡು, ಸಣ್ಣ ಮಕ್ಕಳನ್ನ ಕರ್ಕೊಂಡು ಹೋದಂಗೆ ಆ ಕಿರು ಬೆರಳನ್ನ ಹಿಡ್ಕೊಂಡು ಕರ್ಕೊಂಡು ಹೋಗ್ತಾ ಇತ್ತು. ತಾನು ಫೇಮಸ್ ಆಗುವ ಜಾಗದಲ್ಲೆಲ್ಲ ಆ ಯುವಕನನ್ನೂ ಕೂಡ ಫೇಮಸ್ ಮಾಡ್ತು ಆ ಹುಡುಗಿ. ಆ ಹುಡುಗಿ ಮುಖ ನೋಡಿದ್ರೆ ಮೋಸ ಮಾಡೋದಕ್ಕೆ ಮನಸ್ಸು ಬರುತ್ತೆ ಎಂಥವರಿಗೂ. ಆ ಹೆಣ್ಣು ಮಗಳ ಜನಪ್ರಿಯತೆಯನ್ನ ಎನ್ಕ್ಯಾಶ್ ಮಾಡ್ಕಂಡ ಮುಠಾಳ. ಆ ಹೆಣ್ಣು ಮಗಳಿಗೆ ಇದ್ದಂತಹ ಪಾಪ್ಯುಲಾರಿಟಿಯನ್ನ ಎನ್ಕ್ಯಾಶ್ ಮಾಡ್ಕಂಡ ಈ ಏನ್ ಹೇಳೋದು, ಬಾಯಿಗೆ ಬರ್ತವೆ. ಆ ಹೆಣ್ಣು ಮಗಳ ಫೇಮಸ್ ಅನ್ನ ಈತ ತನ್ನ ರೀಲ್ಸ್ ತೆವಲಿಗಾಗಿ ಆಕೆಯನ್ನು ಬಳಸ್ಕಂಡ. ತನ್ನ ಫೇಸ್ಬುಕ್ ಪೇಜ್ಗೆ ಕಿಪ್ಪಿ ಕೀರ್ತಿಯನ್ನ ಟ್ಯಾಗ್ ಮಾಡಿದ್ರೆ ಜನ ನೋಡಿ ಯಾರು ಅನ್ಕೊಂಡು ಒಂದಷ್ಟು ಫಾಲೋವರ್ಸ್ ಆಗೋವರೆಗೂ ಕಿಪ್ಪಿ ಕೀರ್ತಿನ ಹತ್ರದಲ್ಲೇ ಇಟ್ಕೊಳ್ಳೋಣ ಅಂತ ಹೇಳಿ ಅನ್ಕೊಂಡು ತಾತ್ಕಾಲಿಕ ದಿವಸಗಳಿಗೆ ಸೀಮಿತ ಮಾಡಿಬಿಟ್ಟ ಮುಠಾಳ. ಮುತ್ತು ಅಂತ ಅವನ ಹೆಸರು, ಯಾರಿಟ್ರೋ ಏನೋ. ಆ ಹೆಣ್ಣು ಮಗಳನ್ನ ಪ್ರೀತಿ ಮಾಡಿ, ಪಾಪ ಆ ಹೆಣ್ಣು ಮಗಳ ಬಗ್ಗೆ ವಿವರಣೆ ಕೊಡುವಾಗ ಸ್ವಲ್ಪ ಸೂಕ್ಷ್ಮವಾಗಿ ಕೊಡಬೇಕಾಗಿ ಬರುತ್ತೆ. ಬದುಕಿ ಬಾಳಬೇಕಾದ ಹೆಣ್ಣು ಮಗಳು.
ಪ್ರೀತಿಯ ಮೋಸವನ್ನ ಆಕೆಯ ಮೇಲೆ ಪ್ರವ ಪ್ರಯೋಗ ಮಾಡಿದ್ದ ಮುತ್ತು ಅನ್ನುವಂತಹ ಯುವಕ. ಆಕೆ ಈಗ ದೂರು ದಾಖಲು ಮಾಡಿದಾಳೆ. ಆ ದೂರಿನ ಪ್ರತಿಯಲ್ಲಿ, ಅದು ಎಫ್ ಐ ಆರ್ ಆಗಿಲ್ಲ, ಎನ್ ಸಿ ಆರ್, ಆ ಪ್ರತಿಯಲ್ಲಿ ಇರುವಂತಹ ಸಾಲುಗಳನ್ನ ಹೇಳೋದಾದ್ರೆ, ನನ್ನ ಜೊತೆ ಆಗಾಗ ಖರ್ಚಿಗೆ ಹಣ ಪಡ್ಕೋತಿದ್ದ, ಆತನ ಬಾಯಿಗೆ ರುಚಿ ರುಚಿಯಾದ ಆಹಾರ ಬೇಕಿತ್ತು, ಬಿಸಿ ಬಿಸಿನೇ ಬೇಕಿತ್ತು, ತಿನ್ನೋ ಚಪಲ ಅವನಿಗೆ, ಜೇಬಿನಲ್ಲಿ ಮೂರು ಕಾಸಿರೋದಿಲ್ಲ, ನಾನು ಅಲ್ಲೊಂದು ಇಲ್ಲೊಂದು ಜನ ಕರೆದು ಪ್ರಮೋಷನ್ ಮಾಡಿ ಕೈಗೆ ಒಂದ್ ಸಾವಿರನೋ ಎರಡು ಸಾವಿರನೋ ಕೊಟ್ಟಿರ್ತಾರೆ, ತನ್ನ ವ್ಯಾನಿಟಿ ಬ್ಯಾಗ್ನಲ್ಲಿ ಇಟ್ಕೊಳ್ತಿದ್ದೆ ದುಡ್ಡನ್ನ. ಈ ದರಿದ್ರದವನು ಬಾಯಿ ಚಪ್ಪಲಕ್ಕೆ ದುಡ್ಡು ಕೇಳಿದ್ರೆ ಕೊಡ್ತಿದ್ದೆ. ಸುಮಾರು ಇಪ್ಪತ್ತು ಸಾವಿರದವರೆಗೂ ಕೂಡ ಆ ಹೆಣ್ಣುಮಗಳ ಜೊತೆ ದುಡ್ಡು ಕೇಳೋ ದರ್ದೆ ನೀವನಿಗೆ. ಆಕೆಯನ್ನ ನೋಡಿದ್ರೆ ಬಳಸಿಕೊಳ್ಳಬೇಕು ಅಂತ ಅನ್ಸುತ್ತಾ? ಕೆಟ್ಟವರ ಹೃದಯಕ್ಕೂ ಅನ್ನಿಸಲದು ಅನ್ನಿಸದು. ಮುತ್ತು ಆಕೆಯನ್ನ ಬಳಸ್ಕಂಡ. ಬಳಸಿಕೊಂಡ ಅನ್ನೋ ಪದಪ್ರಯೋಗದ ಅರ್ಥ ತನ್ನ ರೀಲ್ಸಿನ ವ್ಯೂವ್ಸಿಗಾಗಿ ಬಳಸ್ಕಂಡ. ಮಾನಸಿಕವಾಗಿ ಆಕೆಯನ್ನ ಪ್ರೀತಿಸ್ತೀನಿ ಅಂತ ಹೇಳಿ ನಂಬಿಸ್ದ. ಆಕೆಯ ಜೊತೆ ಏನನ್ನೆಲ್ಲ ಪಡೆದುಕೊಳ್ಳಬೇಕೋ ಎಲ್ಲವನ್ನು ಹಂತ ಹಂತವಾಗಿ ಪಡ್ಕಂಡ. ಪಾಪ ಆಕೆ ಬ್ಲೈಂಡ್ ಆಗಿ ನಂಬಿಬಿಟ್ಲು, ಬ್ಲೈಂಡ್ ಆಗಿ ನಂಬ್ಕೊಂಡ್ಲು. ಪ್ರೀತಿಯಿಂದ ಕಿಪ್ಪಿ ಅಂತ ಹೇಳ್ತಾ ಇದ್ದಾನೆ ಅನ್ಕೊಂಡಿದ್ಲು. ಆದ್ರೆ ಮನಸ್ಸಿನಲ್ಲೊಂದು ನಾಲಿಗೆಯಲ್ಲೊಂದು ಅಭಿಪ್ರಾಯಗಳು ಇತ್ತು ಅನ್ನೋದು ಈ ಕಿಪ್ಪಿ ಗೊತ್ತಾಗಲಿಲ್ಲ, ಅಮಾಯಕಿ. ಈ ದರಿದ್ರದವನ ಮತ್ತೊಂದು ಹಂತದ ಪ್ರಯೋಗ ನೋಡಿ, ಆಕೆಯ ಖಾಸಗಿ ವಿಡಿಯೋವನ್ನು ಇಟ್ಕೊಳ್ತಾನ ಇಟ್ಕೊಳ್ತಾನಂತೀತ ತನ್ನ ಮೊಬೈಲ್ನಲ್ಲಿ. ಬೇರೆ ಬೇರೆ ಆದ ನಂತರ ಕಂಪ್ಲೇಂಟ್ ಕೊಡಬಾರ್ದು ಅನ್ನೋ ಕಾರಣಕ್ಕೆ ಬಿಡ್ಲಾ ನಿನ್ ಖಾಸಗಿ ವಿಡಿಯೋ ಅಂತಾನಂತೆ ರಾಸ್ಕಲ್. ಅಕ್ಕ ತಂಗಿಯರು ಇಲ್ದಲ್ಲೇ ಬದುಕಿದ್ರೆ ಹಿಂಗೆ ಆಗೋದು. ತಾಯಿ ಗರ್ಭದಲ್ಲೇ ತಾನೇ ಹುಟ್ಟಿರೋದು, ಆ ತಾಯಿನೂ ಹೆಣ್ಣೆ ತಾನೆ. ನಿನ್ನ ಪ್ರೈವೇಟ್ ವಿಡಿಯೋಗಳು ನನ್ನಲ್ಲಿದೆ, ಬಿಡ್ಲಾ ಅಂತ ಕೇಳ್ತಾನಂತೆ ಆ ಷಡ್ಡಾಳ. ಹೆದರಿಸ್ತಾನಂತೆ, ಬೆದರಿಸ್ತಾನಂತೆ, ಕಂಪ್ಲೇಂಟ್ ಕೊಡಬಾರ್ದು ಹೇಳ್ತಾನಂತೆ ಈ ರಾಸ್ಕಲ್. ಬೈಬೇಕು ಅನ್ನೋ ಮನಸ್ಸು ಯಾಕೆ ಬರ್ತಿದೆ ಅಂತ ಹೇಳಿದ್ರೆ, ಆ ಹೆಣ್ಣು ಮಗಳನ್ನ ನೋಡಿದ್ರೆ ಮೋಸ ಮಾಡೋದಕ್ಕೆ ಮನಸ್ಸು ಬರುತ್ತಾ? ಸಿಂಗಲ್ ಪೇರೆಂಟು ಎಲ್ಲೋದ್ರೂ ಎಳ್ಕ ಬರುತ್ತಾ ಹೆಣ್ಣು ಮಗಳು ಪಾಪ ತಾಯಿನ ಮನೇಲಿ ಒಬ್ಬರೇ ಆಗ್ತಾರೆ ಅಂತ ಹೇಳಿ.
ತಂದೆಯ ಆಸರೆ ಇಲ್ಲ, ತಾಯಿಗೆ ದಿಕ್ಕು ಮಗಳು ಈ KipiKeerthi ಮಾತ್ರ. ತನ್ನ ವಿಶೇಷವಾದಂತಹ ಟ್ಯಾಲೆಂಟ್ ಅನ್ನ ಬಳಸ್ಕೊಂಡು ಅಲ್ಲೊಂದು ಇಲ್ಲೊಂದು ಪ್ರಮೋಷನ್ ಮಾಡುತ್ತೆ ಹುಡುಗಿ. ರೀಲ್ಸ್ನಲ್ಲಿ ಬರುವಂತಹ ಮೂರ್ಖಾಸನ್ನ ಆದಾಯಕ್ಕಂತೇಳಿ ಇಟ್ಕೊಂಡು ತನ್ನ ತಾಯಿನ ಸಾಕುತ್ತೆ, ಮನೆ ಬಾಡಿಗೆ ಕಟ್ಟುತ್ತೆ. ಏನೇ ಆದ್ರೂ ಹೆಣ್ಣುಮಗಳಲ್ವಾ, ಆಕೆಗೂ ಭಾವನೆ ಇರೋದಿಲ್ವಾ? ಕಲರ್ ಕಲರ್ ಕಾಗೆ ಹಾರಿಸಿದ್ನಂತೆ, ನಾನು ನಿನ್ನ ಪ್ರಾಮಾಣಿಕ ಪ್ರಿಯತಮ. ಹಳೆ ಪುಸ್ತಕಗಳನ್ನ ಓದಿದ್ನೋ ಏನೋ ಗೊತ್ತಿಲ್ಲ, ಕಲರ್ ಕಲರ್ ಕಾಗೆ ಹಾರಿಸಿ ಆಕೆಯನ್ನು ನಂಬಿಸಿದ್ದ ಎಂದು ಹೇಳಲಾಗ್ತಾ ಇದೆ. ಈಗ ಆತನ ವಿರುದ್ಧ ಕೇಸು ದಾಖಲಾಗಿದೆ.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.